ನಾವು ಲಾಸ್ಟ್ ಕೊನೆ ಎಪಿಸೋಡಲ್ಲಿ ಹೇಳಿದ್ವಿ ನಿಮಗೆ, ಒಂದು ಕೋಟೆ ಅಂತ ತೋರಿಸ್ಬಿಟ್ಟು ಅದ್ರ ಬಗ್ಗೆ ವಿಸ್ತಾರವಾಗಿ ನಿಮಗೆ ಕೋಟೆಯ ವಿವರಣೆ ಕೊಟ್ಟಿದ್ವಿ. ಎಷ್ಟು ವಿರೋಚಿತವಾಗಿರ್ತಕ್ಕಂಥ, ಎಷ್ಟು ದುರ್ಗಮವಾಗಿರ್ತಕ್ಕಂಥದ್ದು, ಎಷ್ಟು ಭಯಾನಕವಾಗಿರ್ತಕ್ಕಂಥ ಕೋಟೆನ ನಿಮಗೆ ತೋರಿಸಿದ್ವಿ. ಆ ಒಂದು ಕೋಟೆ ಕಟ್ಟಿಸಿದ್ದು ವೀರಕೆಂಗಣ ನಾಯಕ ಅಂತ ಹೇಳ್ಬಿಟ್ಟು. ವೀರಕೆಂಗಣ ನಾಯಕ ಯಾರು? ವೀರಕೆಂಗಣ ನಾಯಕ ಧೂಮನಾಯಕನ ಮಗ. ಅವನ ತಂದೆ ವೀರಕೆಂಗಣನ ತಂದೆ ಧೂಮನಾಯಕ. ಧೂಮನಾಯಕ ಯಾರು? ವಿಜಯನಗರದ ಸಾಮ್ರಾಜ್ಯದ ಸೇನೆಯ ದಂಡಾಧಿಕಾರಿಯಾಗಿದ್ದಂಥವನು. ನೋಡಿ ಎಷ್ಟು ಎಲ್ಲಿಂದ ಎಲ್ಲಿ ಸಂಬಂಧ ಇದೆಯಲ್ಲ. ಧೂಮನಾಯಕ ವಿಜಯನಗರ ಸಾಮ್ರಾಜ್ಯದ ಸಾಮಂತರಸನಾಗಿ ಇಲ್ಲಿ ಸಾಮ್ರಾಜ್ಯನ ಆಳ್ತಾನೆ. ಹೇಗಪ್ಪ ಆ ತರ ಆಳ್ತಾನೆ ಅಂತ ಹೇಳಿದ್ರೆ ಅದಕ್ಕೊಂದು ಸ್ವಾರಸ್ಯಕರದ ಒಂದು ಕಥೆ ಇದೆ. ವಿಜಯನಗರದ ಸೇನಾಧಿಪತಿಯಾಗಿರ್ತಕ್ಕಂಥ ಧೂಮನಾಯಕರು ಒಂದ್ಸರಿ ಇಲ್ಲಿಗೆ ಬೇಟೆಗೆ ಅಂತ ಇಲ್ಲಿ ಬೇಟೆ ನಡೆಸಿ ಈ ಪ್ರಾಂತ್ಯಕ್ಕೆ ಬರ್ತಾರೆ, ಬಸವಪಟ್ಟಣದ ಪ್ರಾಂತ್ಯಕ್ಕೆ ಬರ್ತಾರೆ. ಇಲ್ಲಿ ಅವರು ಬಂದಂತ ಸಂದರ್ಭದಲ್ಲಿ ಇಲ್ಲಿ ದಟ್ಟವಾದ ಅರಣ್ಯ ಪ್ರದೇಶ, ಇಲ್ಲಿ ಬೇಡ ಜನಾಂಗದವರು ತುಂಬಾ ಜನ ವಾಸ ಮಾಡ್ತಾ ಇರ್ತಾರೆ. ಆಗ ಒಂದು ಬೇಡರ ಯುವತಿಯನ್ನ ಈತ ನೋಡ್ತಾನೆ. ಸುಂದರವಾಗಿರ್ತಕ್ಕಂಥ ಒಂದು ಬೇಡರ ಯುವತಿಯನ್ನು ಈತ ಮೋಹಿಸ್ತಾನೆ. ಮೋಹಿಸ್ಬಿಟ್ಟು ಆತನ ಮದುವೆ ಆಗ್ಲಿಕ್ಕೆ ಇಚ್ಛೆ ಪಡ್ತಾನೆ, ಅಪೇಕ್ಷೆ ಪಡ್ತಾನೆ. ಆಗ ಅವ್ರ ತಂದೆ ತಾಯಿಗಳು ಕೂಡ ಕೇಳ್ತಾನೆ, ನಿಮ್ಮ ಮಗಳನ್ನ ಕೊಡಿ ನಾನು ಮದುವೆ ಆಗ್ತೇನೆ ಅಂತ ಹೇಳ್ಬಿಟ್ಟು. ನೀನ್ ಯಾರು ಅಂತ ಕೇಳಿದಾಗ ಆತ ಹೇಳ್ತಾನೆ, ನಾನು ವಿಜಯನಗರ ಸಾಮ್ರಾಜ್ಯದ ವಿಜಯನಗರ ಸಾಮ್ರಾಜ್ಯದ ಸೇನಾಧಿಪತಿ, ನಾನು ದಂಡಾಧಿಕಾರಿ ಅಂತ ಹೇಳ್ತಾನೆ. ಹೇಳಿದಾಗ ಅವ್ರು ಒಪ್ಪಲ್ಲ ಮದುವೆಗೆ. ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಮಗಳನ್ನ ಇಲ್ಲಿ ಮದುವೆ ಮಾಡಿ ಅಲ್ಲಿ ಕಳಿಸ್ಬೇಕಲ್ಲ, ವಿಜಯನಗರ ಸಾಮ್ರಾಜ್ಯ ಕಳಿಸ್ಬೇಕು, ತುಂಬಾ ದೂರ ಆಗುತ್ತೆ, ಮಗಳ ಮೇಲೆ ತುಂಬಾ ಪ್ರೀತಿ, ಒಬ್ಬಳೇ ಮಗಳು ನಾಯಕರಿಗೆ, ಹಾಗಾಗಿ ಅವ್ರು ಕಳಿಸ್ಲಿಕ್ಕೆ ಒಪ್ಪಲ್ಲ. ಆಗ ಈತ ಏನ್ ಮಾಡ್ತಾನೆ, ಒಂದು ವಚನ ಕೊಡ್ತಾನೆ. ನಾನು ಹೇಳಿದ್ದೆ ಲಾಸ್ಟ್ ಎಪಿಸೋಡ್ ಅಲ್ಲಿ, ಈ ಕೋಟೆನ ಕಟ್ಟಬೇಕಾದ್ರೆ ಒಂದು ವಚನವನ್ನು ಕೊಟ್ಟು ಕೋಟೆನ ಕಟ್ಟಿದ್ದಾರೆ ಅಂತ ಹೇಳಿದ್ದೆ ನಾನು ನಿಮಗೆ. ಆ ವಚನ ಹೇಗೆ ಹೇಳ್ತೀನಿ. ಆಗ ಅವರು ಹೇಳ್ತಾರೆ, ಧೂಮನಾಯಕರು ಹೇಳ್ತಾರೆ, ನಾನು ಇಲ್ಲೇ ನೆಲೆಸ್ತೇನೆ, ಇಲ್ಲೇ ಒಂದು ಸಾಮ್ರಾಜ್ಯ ಕಟ್ತೀನಿ, ಇಲ್ಲಿ ನಮಗೆ ಹುಟ್ಟಂತ ಮಗನಿಗೆ ಈ ಒಂದು ಸಾಮ್ರಾಜ್ಯವನ್ನು ಪಟ್ಟ ಕಟ್ತೀನಿ, ಸಾಮ್ರಾಜ್ಯಕ್ಕೆ ರಾಜನಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವಚನ ಕೊಡ್ತಾನೆ. ವಚನ ಕಟ್ಟಿದ ತರುವಾಯ ಆತ ಇಲ್ಲಿ ಸಾಮ್ರಾಜ್ಯ ನಿರ್ಮಾಣ ಮಾಡಿ ಧೂಮನಾಯಕ ಇವತ್ತಿನ ಕಾಲದ ಚಿತ್ರದುರ್ಗದ ಹೊಳಲ್ಕೆರೆ ತಾಲೂಕಲ್ಲಿ ದುಮ್ಮಿ ಇದೆ, ದುಮ್ಮಿ ಬೆಟ್ಟದಲ್ಲಿ ಹೋಗ್ಬಿಟ್ಟು ಸಾಮ್ರಾಜ್ಯನ ಕಟ್ಬಿಟ್ಟು ಅಲ್ಲಿ ನೆಲೆ ನಿಂತ ಅಂತ ಹೇಳ್ತಾರೆ. ಆದ್ರೆ ಕೆಲವು ಒಂದಿಷ್ಟು ತಾರತಮ್ಯಗಳು ಒಂದಿಷ್ಟು ನಮಗೆ ಅಸ್ಪಷ್ಟತೆ ಇದೆ. ಆ ದೋಮನಾಯಕ ಅಲ್ಲಿ ಆಳ್ವಿಕೆ ಮಾಡಿದ್ರಿಲ್ಲ, ಅಷ್ಟೊಂದು ನಮಗೆ ಸ್ಪಷ್ಟತೆ ಸಿಗಲ್ಲ. ಬಟ್ ದೋಮನಾಯಕ ಅಂತ ಯಾಕೆ ಹೇಳಿದ್ರು ಅಂತ ಹೇಳಿದ್ರೆ ದುಮ್ಮಿಯ ನಾಯಕ ಅಂತ ಬಿಟ್ಟು ಒಂದು ಮಾತನ್ನ ಹೇಳ್ತಾರೆ. ಕೊನೆಗಲ್ಲಿ ನೆಲೆ ನಿಂತ ಅಂತ ಹೇಳ್ಬಿಟ್ಟು. ಆತಗೆ ಇಬ್ಬರು ಮಕ್ಕಳು, ಒಂದು ವೀರಕೆಂಗಣ ನಾಯಕ, ಎರಡನೇದು ಸೀತಾರಾಮಪ್ಪ ನಾಯಕ. ಆತ ಗಣಪಪ್ಪ ನಾಯಕ ಅಂತೆಲ್ಲ ಕರೀತಾರೆ, ಬಸವರಾಜಪ್ಪ ನಾಯಕ ಅಂತೆಲ್ಲ ಕರೀತಾರೆ. ಒಂದ್ ಸ್ವಲ್ಪ ಅಸ್ಪಷ್ಟತೆ ಇದೆ ಎರಡನೇ ಮಗನ್. ಬಟ್ ಫಸ್ಟ್ ಮೊದಲನೇ ಮಗ ಏನೋ ವೀರಕೆಂಗಣ ನಾಯಕ ಏನಿದ್ದಾನೆ, ಕೆಂಗನಪ್ಪ ನಾಯಕ ಅಂತ ಕರೀತಾರೆ ಆತಗೆ. ಸೊ ಕೆಂಗಣಪ್ಪ ನಾಯಕ ಬಸವಪಟ್ಟಣದ ಪಾಳೆಗಾರರಲ್ಲಿ ಅತಿ ಬಲಿಷ್ಠವಾದಂತಹ ರಾಜ, ಬಹು ಪರಾಕ್ರಮಿಯಾದಂತಹ ರಾಜ. ಆ ಜನ ಆಡಳಿತ ವೈಖರಿ ಮತ್ತೆ ಆತ ಕೇವಲ 5 ವರ್ಷದ ಆಳ್ವಿಕೆಯಲ್ಲಿ ಸಾಕಷ್ಟು ಸಾಮ್ರಾಜ್ಯಗಳನ್ನ ಗೆಲ್ತಾನೆ, ಸಾಕಷ್ಟು ಸಾಮ್ರಾಜ್ಯ ವಿಸ್ತರಣೆ ಮಾಡ್ತಾನೆ, ಸಾಕಷ್ಟು ವೀರಾವೇಶದಲ್ಲಿ ಹೋರಾಟ ಮಾಡ್ತಾನೆ. ಹೇಗಪ್ಪ ಇಷ್ಟು ಸಾಮ್ರಾಜ್ಯ ಇಷ್ಟು ಇವ್ರಿಗೆ ಯಾಕೆ ಇಷ್ಟೊಂದು ಬೇಗ ಸಿಕ್ತು? ವಿಜಯನಗರದ ಅರಸರ ಸಾಮಂತರಾಜರಾಗಿ ಆಳ್ವಿಕೆ ಮಾಡಿದಂಥ ಕಾಲದಲ್ಲಿ ಧೂಮರಾಜನ ಮಕ್ಕಳಾಗಿರ್ತಕ್ಕಂಥ ಕೆಂಗನಪ್ಪ ನಾಯಕ ಮತ್ತೆ ಸೀತಾರಾಮಪ್ಪ ನಾಯಕ ಇಬ್ಬರು ಕೂಡ ಸೇರ್ಬಿಟ್ಟು ಆ ವಿಜಯನಗರ ಸಾಮ್ರಾಜ್ಯ ಸೇನೆಯಲ್ಲಿ ಸೇರ್ಕೊಂಡಿರ್ತಾರೆ ಸ್ವಲ್ಪ ದಿವಸ. ಸೊ ಇಲ್ಲಿ ಸಾಮಂತರಾಜರಲ್ವಾ, ವಿಜಯನಗರ ಸಾಮ್ರಾಜ್ಯದ ಸೇನೆಯಲ್ಲಿ ಸೇರ್ಕೊಂಡು ಮುಸಲ್ಮಾನರ ವಿರುದ್ಧ ಯುದ್ಧವನ್ನ ಮಾಡಿ ಜಯಿಸಿದಾಗ ಇವರು ಅತಿ ಪರಾಕ್ರಮವನ್ನು ತೋರಿಸಿರ್ತಾರೆ. ಅವರ ಒಂದು ಪರಾಕ್ರಮಕ್ಕೆ ಮೆಚ್ಚಿದಂತಹ ವಿಜಯನಗರದ ಅರಸರು ಇವರಿಗೆ ಅಮರಮಾಣಿಗೆಯಾಗಿ ಸಂತೆಬೆನ್ನೂರು ಮತ್ತೆ ಬಸವಪಟ್ಟಣದ ಪ್ರಾಂತ್ಯವನ್ನು ಕೊಟ್ಟಿರ್ತಾರೆ. ಸ್ವತಂತ್ರ ರಾಜರ ನೀವು ಆಳ್ವಿಕೆ ಮಾಡಿ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟ ವೀರತ್ವ ಅಲ್ವಾ? ಇಂಥ ವೀರಾದಿ ವೀರನ್ನು ನಾವು ಇವತ್ತು ಇಷ್ಟು ಕಡೆಗಣಿಸಿ ಕೂತ್ಬಿಟ್ಟಿದ್ದೀವಿ. ಅದು ನಮಗೆ ಇವತ್ತು ಶೋಚನೀಯ ಸಂಗತಿ. ಚಿತ್ರದುರ್ಗದ ಪಾಳೆಪಟ್ಟಿಗೆ ಸಮನಾಗಿರ್ತಕ್ಕಂಥ, ಅಷ್ಟೇ ಬಲಿಷ್ಠವಾದಂಥ ಕೋಟೆ ಹೊಂದಿರತಕ್ಕಂಥ, ಅವರನ್ನೇ ಹೋಲುವಂತಹ ಪಾಳೆಗಾರ ನಾವಿವತ್ತು ಮಾಡ್ತಿದ್ದೀವಿ. ಅಷ್ಟೆಲ್ಲ ಸ್ನೇಹಿತರೆ, ಒಂದು ಮಾತು ಹೇಳ್ತೇನೆ. ಇವತ್ತು ನಾವು ಕಂಪಿಲರಾಯ ದುರ್ಗ, ವೀರ ಕಂಪಿಲರಾಯ ಗೊತ್ತಲ್ಲ ನಿಮಗೆ, ಗಂಡುಗಲಿ ಕುಮಾರರಾಮ ಅಪ್ಪ ಮಗ ಏನು ಹೋರಾಟ ಮಾಡಿದ್ರೆ ಮುಸಲ್ಮಾನರ ಆಳ್ವಿಕೆಯನ್ನ, ಮುಸಲ್ಮಾನರ ದಾಳಿನ ತಡಿಲಿಕ್ಕೆ ಎಷ್ಟು ಪ್ರಯತ್ನ ಪಟ್ಟರು, ಮುಸಲ್ಮಾನರನ್ನ ಹಿಮ್ಮೆಟ್ಟಿಸ್ಲಿಕ್ಕೆ ಎಷ್ಟು ಅವರ ಜೀವನವನ್ನು ತ್ಯಾಗ ಮಾಡಿದ್ರು, ಅದೇ ರೀತಿಯಾಗಿ ಇಲ್ಲಿ ವೀರ ಕೆಂಗಣ್ಣ ನಾಯಕ ಮತ್ತು ಹನುಮಪ್ಪ ನಾಯಕರು ವೀರವೇಶದಲ್ಲಿ ಹೋರಾಟ ಮಾಡ್ತಾರೆ. ಸುಮಾರು 40-45 ವರ್ಷಗಳ ಕಾಲ ಈ ಕಡೆ ಬರದಂಗೆ ತಡೀತಾರೆ ಅವರು. ಮುಸಲ್ಮಾನರ ಆಳ್ವಿಕೆ ವೀರ ಕಂಪಿಲರಾಯರ ಆ ಒಂದು ಭಾಗಕ್ಕೆ ದೇರಿ ಸುಲ್ತಾನರ ಆಕ್ರಮಣ ಮಾಡಿದಾಗ ಅವ್ರನ್ನ ಎಷ್ಟು ಮಟ್ಟಿಗೆ ತಡೆದ್ರು, ಅದೇ ರೀತಿಯಾಗಿ ಈ ವಿಜಯಪುರದ ಕಡೆಯಿಂದ ಬರ್ತಕ್ಕಂಥ ಸುಲ್ತಾನರನ್ನ ರಣದುಲ್ಲ ಖಾನ್ ಮತ್ತೆ ಆದಿಲ್ ಶಾಹಿಗಳು ಏನಿದಾರಲ್ಲ, ಅವರು ಬಂದಂತ ಆಕ್ರಮಣ ತಡೀಲಿಕ್ಕೆ ಇವರು ಪ್ರಮುಖ ಪಾತ್ರ ವಹಿಸ್ತಾರೆ. ಸುಮಾರು ಬಾರಿ ದಾಳಿ ಮಾಡ್ತಾರೆ ಮುಸಲ್ಮಾನರು, ಆದ್ರೂ ಕೂಡ ಇವರು ಯಾವತ್ತಕ್ಕೂ ಜಗ್ಗಲ್ಲ. ಬಹು ಪರಾಕ್ರಮಿಯಾಗಿರ್ತಕ್ಕಂಥ ವೀರ ಕೆಂಗಣ್ಣ ನಾಯಕರು ಒಂದು ಬಾರಿ ಹೊಡೆದು ಓಡಿಸ್ಬಿಡ್ತಾರೆ ಅವ್ರನ್ನ, ಸಂಪೂರ್ಣ ಸೋಲಿಸ್ಬಿಡ್ತಾರೆ. ಅದು ಮುಂದಿನ ಸಂತೆಮೂರು ಭಾಗದಲ್ಲಿ ಎಪಿಸೋಡ್ ಬಂದಾಗ ಹೇಳ್ತೀನಿ. ಆದ್ರೆ ಈ ಬಸವಪಟ್ಟಣದ ಇತಿಹಾಸಕ್ಕೆ ಬಂದಾಗ ನಾವು ನಿಮಗೆ ತೋರಿಸ್ಬೇಕಾದಂತ ಅನೇಕ ಘಟನೆಗಳಿದ್ದಾವೆ, ಬಹಳ ಇತಿಹಾಸಗಳಿದ್ದಾವೆ. ಆ ಇತಿಹಾಸವನ್ನು ನೀವು ಕೇಳಿದ್ದೇ ಆಗ್ಬಿಟ್ರೆ ನಮ್ಮ ಚನ್ನಗಿರಿ ಭಾಗದಲ್ಲಿ ಇರ್ತಕ್ಕಂಥವ್ರು, ಈ ಚನ್ನಗಿರಿ ಭಾಗದಲ್ಲಿ ಇರ್ತಕ್ಕಂಥವ್ರು ಮುಂಚೂಣಿಗೆ ಬಂದು ನಿಲ್ಬೇಕಾಗುತ್ತೆ. ಇವತ್ತು ಚನ್ನಗಿರಿಯಲ್ಲೇ ಪ್ರಮುಖ ಪ್ರದೇಶಗಳಿಗೆ ಅವ್ರ ಹೆಸರಿಡಬೇಕಾಗಿತ್ತು. ಆದ್ರೆ ನಮ್ಮ ದುರ್ದೈವ ನಾವು ಎಲ್ಲಿಯೂ ಕೂಡ ಅದನ್ನ ಇಟ್ಟಿಲ್ಲ, ಅದನ್ನ ಉಳಿಸ್ಕೊಂಡಿಲ್ಲ. ಸ್ನೇಹಿತರೆ, ಇಷ್ಟೇ ಅಲ್ಲ, ಮೊಘಲರ ಆಳ್ವಿಕೆಗಳನ್ನ ಸುಲ್ತಾನ್ ಆಳ್ವಿಕೆಗಳನ್ನ, ಆದಿಲ್ಶಾಹಿಗಳ ಆಳ್ವಿಕೆಗಳನ್ನ, ಅವರ ದಂಡೆತ್ತಿ ಬರ್ತಕ್ಕಂಥ ದಂಡನ್ನ ದಿಟ್ಟವಾಗಿ ಸಮರ್ಥವಾಗಿ ಎದುರಿಸಿದಂಥದ್ದು ನಮ್ಮ ಪಾಳೆಪಟ್ಟುಗಳು. ಚಿಕ್ಕ ಚಿಕ್ಕ ಪಾಳೆಕಟ್ಟುಗಳನ್ನ ಕಟ್ಟಂತ ಧೀರ ಬೇಡರ ಪಡೆಗಳು, ಬೇಡರ ಪಾಳೆಪಟ್ಟುಗಳು ಅವ್ರನ್ನ ಸುಮಾರು ವರ್ಷಗಳ ಕಾಲ ಹಿಡಿದಿಟ್ಬಿಟ್ರು ಮುಂದಕ್ಕೆ ಹೋಗದ ಹಾಗೆ. ದಕ್ಷಿಣ ಭಾರತದಲ್ಲೇನೆ ಅತಿ ವೀರಾವೇಶದಲ್ಲಿ ಅವ್ರನ್ನ ಕಟ್ಟಿ ಹಾಕಿದ್ದು ಮತ್ತು ಅವ್ರಿಗೆ ಸವಾಲೊಡ್ಡಿ ನಿಂತಿದ್ದು ಇದೇ ಪಾಳೆಪಟ್ಟುಗಳು, ಸಣ್ಣ ಸಣ್ಣ ಪಾಳೆಪಟ್ಟುಗಳು. ಅದೇ ರೀತಿಯಾಗಿ ನಮ್ಮ ಧೂಮನಾಯಕರು ಏನೀಗ ನಾ ಹೇಳಿದೆ, ವೀರಕೆಂಗಣ್ಣ ನಾಯಕರ ತಂದೆ ಧೂಮನಾಯಕರು, ಕೂಡ್ಲೆಯಲ್ಲಿ ದೊರೆತಂತ ಒಂದು ತಾಮ್ರ ಶಾಸನ ಇದೆ. ನಮ್ಮ ಹೊಳೆಹೊನ್ನೂರು, ಶಿವಮೊಗ್ಗ ಡಿಸ್ಟಿಕ್ ಅಲ್ಲಿ ಇರ್ತಕ್ಕಂಥದ್ದು ಹೊಳೆಹೊನ್ನೂರು. ಹೊಳೆಹೊನ್ನೂರಿನ ಭಾಗದಲ್ಲಿ ಕೂಡ್ಲೆ ಅಂತ ಒಂದು ಪ್ಲೇಸ್ ಇದೆ. ಆ ಪ್ಲೇಸಲ್ಲಿ ಶೃಂಗೇರಿ ಮಠ ಇದೆ. ಆ ಶೃಂಗೇರಿ ಮಠದಲ್ಲಿ ಒಂದು ಶಾಸನ ಇದೆ, ತಾಮ್ರ ಶಾಸನ ಇದೆ. ಆ ತಾಮ್ರ ಶಾಸನದಲ್ಲಿ ಉಲ್ಲೇಖ ಆಗಿರೋ ಹಾಗೆ ಮತ್ತೆ ಚನ್ನಗಿರಿ ಮತ್ತೆ ತರೀಕೆರೆಯಲ್ಲಿ ಇರ್ತಕ್ಕಂಥ ಶಾಸನಗಳ ಉಲ್ಲೇಖದ ಪ್ರಕಾರವಾಗಿ ಧೂಮರಾಜ ವಾಲ್ಮೀಕಿ ಗೋತ್ರದ ಪೂವಲ ಬಡಿಗೆಗೆ ಸೇರಿದಂಥವ್ರು. ಬೇಡರ 24 ಬಡಗಗಳಲ್ಲಿ ಪೂವಲ ಬಡಿಗೆಗೆ ಸೇರಿದಂಥವ್ರು ಧೂಮನಾಯಕರು. ಇವರು ಬೇಡರ ಕುಲದ 24 ಬಡಗಗಳಲ್ಲಿ ಪೂಲವ ಬಡಗೆಗೆ ಸೇರಿದವರು, ಪೂವಲ ಬಡಿಗೆಗೆ ಸೇರಿದಂಥವ್ರು. ಇವರು ತಮ್ಮ ತಾಮ್ರ ಶಾಸನಗಳಲ್ಲಿ ಶ್ರೀರಾಮ ಅಂತ ಅಂಕಿತ ಹಾಕಿರೋರು ಇವರೊಬ್ಬರೇನೆ. ಶ್ರೀರಾಮ ಅಂತ ಹೇಳ್ಬಿಟ್ಟು ಅಂಕಿತ ಹಾಕೊಂಡು ಇವರು ತಮ್ಮ ಸಾಮ್ರಾಜ್ಯವನ್ನು ಮಾಡ್ತಾ ಇರ್ತಾರೆ, ಅನೇಕ ಶಾಸನಗಳನ್ನ ಕೆತ್ತಿಸ್ತಾ ಇರ್ತಾರೆ. ಅದೇ ರೀತಿಯಾಗಿ ಇವರು ವಿಜಯನಗರದ ಸಾಮ್ರಾಜ್ಯದ ಸಾಮಂತರ ಅರಸರಾಗಿ ಕೆಲವು ವರ್ಷಗಳ ಆಳ್ವಿಕೆ ಮಾಡಿದ್ರೆ, ಕೆಳದಿ ಸಾಮ್ರಾಜ್ಯದ ಸಾಮಂತರಾಜರಾಗಿ ಆಳ್ವಿಕೆ ಮಾಡಿರ್ತಾರೆ. ವಿಜಯನಗರದ ಅರಸರ ತಾಳಿಕೋಟೆ ಕದನದ ನಂತರ ಅದಾದ್ಮೇಲೆ ಇಲ್ಲಿ ಇವರು ಸ್ವತಂತ್ರ ರಾಜರಾಗಿ ಆಳ್ವಿಕೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅಂತ ಒಂದು ಉಲ್ಲೇಖ ಸಿಗುತ್ತೆ. ಅದೇ ರೀತಿಯಂತೆ ಸ್ನೇಹಿತರೆ, ಈ ಒಂದು ಕೆಂಗನಪ್ಪ ನಾಯಕರ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿದಾಗ ತಮ್ಮ ಸಾಮ್ರಾಜ್ಯ ಎಷ್ಟು ದೂರ ಇತ್ತು ಅದು ತಿಳ್ಕೊಬೇಕಲ್ವಾ, ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ನೋಡಿ, ನಂಬಲಿಕ್ಕೂ ಕೂಡ ಸಾಧ್ಯವಿಲ್ಲ ನಿಮ್ಮ ಕೈಯಿಂದ. ಇಷ್ಟು ವಿಸ್ತಾರವಾದ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿದಂತಹ ಮಹಾ ಸಾಮ್ರಾಜ್ಯ ಇವತ್ತು ಹಾಳಂಪೆ ಹಂಗೆ ಹಿಂಗ್ ಹಾಳಾಗ್ಬಿಟ್ಟಿದೆ. ಯಾರು ನೆನೆಸ್ತಾ ಇಲ್ಲ, ಅದ್ರ ಬಗ್ಗೆ ಯಾರು ಕಣ್ಣಾಡಿಸ್ತಾ ಇಲ್ಲ, ಯಾರು ಇತಿಹಾಸಕಾರರು ಕೂಡ ಇದ್ರ ಬಗ್ಗೆ ಬೆಳಕನ್ನ ಚೆಲ್ತಾ ಇಲ್ಲ. ಯಾಕೆ? ಅದು ಈಗಲೂ ಕೂಡ ನಮಗೆ ಕೌತುಕದ ಪ್ರಶ್ನೆ ಆಗ್ಬಿಟ್ಟಿದೆ ಸ್ನೇಹಿತರೆ. ನೋಡಿ, ಈ ಒಂದು ಬಸವಪಟ್ಟಣದ ಏನ್ ಸಾಮ್ರಾಜ್ಯ ಏನಿದೆ ಇದು ಪೂರ್ವದಲ್ಲಿ ಚಿತ್ರದುರ್ಗದಿಂದ ಪಶ್ಚಿಮದ ತೀರ್ಥರಾಜಪುರ, ಉತ್ತರದಲ್ಲಿ ಹಾವೇರಿಯ ಕದರಮಂಡಲಿಯಿಂದ ಹಿಡಿದು ಪಶ್ಚಿಮದ ಬಾಬಾ ಬುಡಂಗಿರಿ ತಪ್ಪಲಿನವರೆಗೂ ಕೂಡ ವಿಸ್ತಾರವಾಗಿ ಈ ಒಂದು ಸಾಮ್ರಾಜ್ಯ ಆಳ್ಕೊಂಡಿತ್ತು. ಇಷ್ಟು ದೊಡ್ಡದಾಗಿರೋಂಥ ಸಾಮ್ರಾಜ್ಯ ಇವತ್ತು ಜನಸಾಮಾನ್ಯರ ಕೈ ಕೂಡ ಸಿಗ್ತಾ ಇಲ್ಲ, ಕಾಣಿಸ್ತಾ ಇಲ್ಲ, ಅಷ್ಟು ಹಾಳಾಗೋಗ್ಬಿಟ್ಟಿದೆ. ಕೆಲವೊಂದು ಪಟ್ಟಭದ್ರ ಶಕ್ತಿಗಳು ಇವತ್ತು ಎಲ್ಲವನ್ನು ಕೂಡ ನಾಶ ಮಾಡಿಬಿಟ್ಟಿದೆ. ಈ ಸಾಮ್ರಾಜ್ಯದ ಒಂದು ಸವಿ ನೆನಪನ್ನ ನಾವು ಏನಾದ್ರೂ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ನಾವೇ ಕಳೆದೋಗ್ಬಿಡ್ತೀವಿ. ನಾವೀಗ ಹೇಳ್ತಾರೆ ಕೆಂಗಳಪ್ಪ ನಾಯಕನ ಸಾಧನೆ ಬಗ್ಗೆ ಸ್ವಲ್ಪ ಮಟ್ಟಿಗೆ ಮಾತ್ರ ಹೇಳ್ತಾ ಇದ್ದೀವಿ ಸ್ನೇಹಿತರೆ. ಬಸವಪಟ್ಟಣದ ನಾಯಕರು ಏನಿದ್ದಾರೆ, ಇವರು ತಮ್ಮ ಲಾಂಛನವಾಗಿ ವರಾಹವನ್ನ ಉಪಯೋಗಿಸ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ ವಿಜಯನಗರ ಸಾಮ್ರಾಜ್ಯಕ್ಕೂ ಮತ್ತು ಈ ಬಸವಪಟ್ಟಣದ ಸಾಮ್ರಾಜ್ಯಕ್ಕೂ ತುಂಬಾ ಅವಿನಾಭಾವವಾದಂಥ ಸಂಬಂಧ. ವಿಜಯನಗರ ಸಾಮ್ರಾಜ್ಯವನ್ನು ಹೋಲುವಂತಹ ಅನೇಕ ಪದ್ಧತಿಗಳು, ಆಡಳಿತ ಪದ್ಧತಿಗಳು ಇಲ್ಲಿ ಕೂಡ ಜಾರಿಯಾಗಿದ್ವು.
ವಿಜಯನಗರದ ಅರಸರು ಏನು ಯುದ್ಧ ತಂತ್ರಗಳಿದ್ವು, ಸೇಮ್ ತಂತ್ರಗಾರಿಕೆ ಇಲ್ಲೂ ಕೂಡ ಕಾಣಿಸ್ತಾ ಇದ್ವು. ಅಷ್ಟೇ ಅಲ್ಲದೆ ಇವರು ಪ್ರತಿಯೊಂದು ತಾಮ್ರ ಶಾಸನಗಳಲ್ಲೂ ಕೂಡ ಶ್ರೀರಾಮ ಅಂತ ಉಲ್ಲೇಖ ಮಾಡ್ತಿದ್ರು. ಬೇರೆ ಎಲ್ಲೂ ಕೂಡ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ತಾಮ್ರ ಶಾಸನಗಳಲ್ಲಿ, ಪ್ರತಿಯೊಂದು ಶಾಸನಗಳಲ್ಲಿ ಶ್ರೀರಾಮ ಅಂತಕ್ಕಂಥದ್ದು ಅಂಕಿತನಾಮವನ್ನು ಉಪಯೋಗಿಸ್ತಾ ಇದ್ದೆ. ಈ ಒಂದು ಬಲಿಷ್ಠವಾದಂತಹ ಸಾಮ್ರಾಜ್ಯ ಕೆಲವೊಂದು ದಾಳಿಗೆ ಒಳಗಾದಾಗ ಆ ಒಂದು ಸಾಮ್ರಾಜ್ಯ ನಾಶವಾಗದ ಬೇರೆ ಸಾಮ್ರಾಜ್ಯಕ್ಕೆ ಹೋಗ್ಬಿಟ್ಟು ಅಲ್ಲಿ ಪಾಳೆ ಪಟ್ಟ ಕಟ್ಟಿ ಮುಂದೆ ಆಳ್ವಿಕೆ ಮಾಡ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಈ ಒಂದು ಸಾಮ್ರಾಜ್ಯ ಬಸವಪಟ್ಟಣದಲ್ಲಿ 80 ವರ್ಷಗಳ ಕಾಲ, ಸಂತೆಬೆನ್ನೂರಲ್ಲಿ ಒಂದು ಶತಮಾನಗಳ ಕಾಲ. ನೋಡಿ, ಸಂತೆಬೆನ್ನೂರಲ್ಲಿ ಒಂದು ಶತಮಾನಗಳ ಕಾಲ. ಅಷ್ಟೇ ಅಲ್ಲದೆ ತರೀಕೆರೆಯಲ್ಲಿ ಸುಮಾರು 150 ವರ್ಷಗಳ ಕಾಲ ತುಂಬಾ ಸಮೃದ್ಧಿಯಿಂದ ಸುಭಿಕ್ಷವಾಗಿ ಆಡಳಿತವನ್ನ ಮಾಡುತ್ತೆ. ನೋಡಿದ್ರೆ ಅಂದ್ರೆ ಇಷ್ಟೊಂದು ಸುದೀರ್ಘವಾಗಿ ಆಳ್ವಿಕೆ ಮಾಡಿರೋದು ಎಲ್ಲಿದ್ದೇನೆ, ನಮ್ಮ ಮಧ್ಯ ಕರ್ನಾಟಕದಲ್ಲಿ ಎಲ್ಲಾದ್ರೂ ಸಿಗುತ್ತಾ ಇದೆಲ್ಲ? ಇಷ್ಟು ಸುಭಿಕ್ಷವಾಗಿರ್ತಕ್ಕಂಥ ಸಾಮ್ರಾಜ್ಯ ನಡೆಸಿದಂತಹ ಬಸವಪಟ್ಟಣದ ನಾಯಕರ ಸಾಮ್ರಾಜ್ಯವು ಇವತ್ತು ಕಣಿಯೂ ಕೂಡ ಕಾಣ್ತಾ ಇಲ್ಲ. ಎಲ್ಲೋ ಅಳಿದುಳಿದಿರ್ತಕ್ಕ ಕೋಟೆ ನಾವು ಇವತ್ತು ನಿನ್ನ ತೋರ್ಸ್ಕೊಂಡ್ ಬಂದಿದ್ದೀವಿ. ಆದ್ರೆ ನಾವು ನಿಮಗೆ ಇನ್ನೂ ತೋರ್ಸಂಥದ್ದು ಸಾಕಷ್ಟಿದೆ. ಅರಮನೆ ಮೈದಾನ ನಾನು ನಿಮಗೆ ತೋರ್ಸ್ಬೇಕಾಗಿದೆ. ಸ್ನೇಹಿತರೆ, ವೀರಕೆಂಗಣ ನಾಯಕನ ಕಾಲದಲ್ಲಿ ಉಪಯೋಗಿಸಿರುವಂತಹ ಶಸ್ತ್ರಾಸ್ತ್ರಗಳಿಂದ ಹಿಡಿದು ಬ್ರಿಟಿಷರ ಕಾಲದಲ್ಲಿ ಇವರಿಗೆ ಆಕ್ರಮಣ ಆದಾಗ ಅವರು ಉಪಯೋಗಿಸಿದಂತಹ ಮದ್ದುಗುಂಡುಗಳು ಮತ್ತೆ ಉದ್ದವಾದಂತಹ ಕೋವೆ ನೀವು ನೋಡ್ಬೋದು. ನೀವು ಈಗ ತೋರಿಸ್ತೇನೆ, ಈಗ ನೆಕ್ಸ್ಟ್ ತೋರಿಸ್ತೇನೆ. ಆ ಕೋವೆಗಳು ಕೋಟೆಗಳ ಮೇಲೆ ಆ ಕೋವೆಯನ್ನ ಇಟ್ಬಿಟ್ಟು ಬಂದಂತ ಆನೆಗಳಿಗೆ, ಅಶ್ವದಳ ಮತ್ತೆ ಆನೆದಳಗಳಿಗೆ ದಾಳಿ ಮಾಡ್ತಿದ್ದಂಥ ಕೋವೆ ಈಗಲೂ ಕೂಡ ಇದೆ. ಅದನ್ನ ನೋಡಿದ್ರೆ ಶಾಕ್ ಆಗ್ಬಿಡ್ತೀರ ನೀವು. ಮತ್ತೆ ಬ್ರಿಟಿಷರ ಕಾಲದಲ್ಲಿ ಹೋರಾಟ ಮಾಡಿದಾಗ ಅವರ ಮುಂದಿನ ತಲೆಮಾರಿನವರು ಉಪಯೋಗಿಸಿರೋಂಥ ಕೋವಿಗಳು ಕೂಡ ಇದೆ. ಅವ್ರ ಜೊತೆ ಹೋರಾಟ ಮಾಡಿರೋಂಥದ್ದು ಕೋವಿ ಮತ್ತೆ ಪಿಸ್ತೂಲು ಎರಡೂ ಕೂಡ ನಿಮಗೆ ಸುಬುದ್ಧಿ ಸ್ಥಿತಿಯಲ್ಲಿ ಇದೆ, ಇವೆಲ್ಲೂ ಕೂಡ ನೀವು ನೋಡಬಹುದು. ಅದನ್ನ ನಾವು ನೆಕ್ಸ್ಟ್ ಈಗ ತೋರಿಸ್ತೀವಿ. ಈಗ ಆ ಒಂದು ಪ್ರದೇಶಕ್ಕೆ ಹೋಗೋಣ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ವೀರಕೆಂಗಣ ನಾಯಕರು ಉಪಯೋಗಿಸಿರೋಂಥ ತತ್ರಾಣಿ, ತತ್ರಾಣಿ ಅಂದ್ರೆ ಗೊತ್ತಲ್ಲ ನಿಮಗೆ, ಇವತ್ತಿನ ಕಾಲದಲ್ಲಿ ಗೊತ್ತಾಗಲ್ಲ. ತತ್ರಾಣಿ ಅಂತ ಹೇಳಿದ್ರೆ ನಾವು ನೀರು ಕುಡಿಲಿಕ್ಕೆ ವಾಟರ್ can ಅನ್ನು ಉಪಯೋಗಿಸ್ತೀವಿ, ವಾಟರ್ ಬಾಟಲ್ ಅನ್ನು ಉಪಯೋಗಿಸ್ತೀವಿ. ಸೇಮ್ ಅದೇ ರೀತಿಯಾಗಿ ಯುದ್ಧಕ್ಕೆ ಹೋದಾಗ ಅಥವಾ ಬೇಟೆಗೆ ಹೋದಾಗ, ಬಾಯಾರಿಕೆ ಆದಾಗ, ದಣಿವಾದಾಗ ದಣಿವನ್ನು ಆರಿಸ್ಕೊಳ್ಳಿಕ್ಕೆ ನೀರು ಕುಡಿತಾ ಇದ್ರು. ಅದಕ್ಕೆ ತಗೊಂಡು ಹೋಗೋದಂಥದ್ದು. ಅದು ಮಡಿಕೆ ಅಲ್ಲಿ ಮಾಡ್ತಾ ಇದ್ರು, ಮಣ್ಣಲ್ಲಿ ಮಾಡ್ತಾ ಇದ್ರು. ಮಡಿಕೆ ತರ ಇದೆ, ಸೇಮ್ ಅದೇ ರೀತಿ ಇದೆ, ಮಣ್ಣಿನ ಮಡಿಕೆ. ಆ ತರದನ್ನ ತಗೊಂಡು ಹೋಗ್ತಾ ಇದ್ದಾರೆ. ತತ್ರಣೆ ಅಂತ ಹೇಳ್ತಾರೆ. ಅದ್ರ ಆಕಾರ ಮತ್ತೆ ವಿನ್ಯಾಸಗಳು ಬೇರೆ. ಮತ್ತೆ ನೀವು ಮಡಿಕೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಅವತ್ತಿನ ಕಾಲದಿರೋದಕ್ಕೂ ಇವತ್ತಿಗೂ ಬಹಳ ವ್ಯತ್ಯಾಸ ಇದೆ. ಇವತ್ತಿನ ಮಡಿಕೆಗೂ ಅವತ್ತಿನ ಕಾಲದ ಮಡಿಕೆಗೂ ಬಹಳ ವ್ಯತ್ಯಾಸ ಇದೆ. ಆ ಮಡಿಕೆ ನೀವು ನೋಡಿದ್ದೆ ಆದ್ರೆ, ಆ ಒಂದು ತತ್ರಣೆ ನೀವು ನೋಡಿದ್ದೆ ಆದ್ರೆ ತುಂಬಾ ಶಾಕ್ ಆಗ್ಬಿಡ್ತೀರ. ಯಾಕೆ ಅಂತ ಹೇಳಿದ್ರೆ ಸುಮಾರು 600, 700, 800 ವರ್ಷಗಳ ಕಾಲದ ಹಿಂದಿನ ತತ್ರಾಣೆಯನ್ನು ನೀವು ನೋಡಿದ್ರೆ ಕಬ್ಬಣ ಮುಟ್ದಂಗಾಗತ್ತೆ ಅದನ್ನ ನೋಡಿದ್ರೆ. ಅಷ್ಟು ಬಲಿಷ್ಠವಾಗಿದೆ. ಏನು ಉಪಯೋಗಿಸ್ಬಿಟ್ಟು ಅದನ್ನ ಮಾಡ್ತಾ ಇದ್ರು, ಏನ್ ಅದ್ರಲ್ಲಿ ಮಿಕ್ಸ್ ಮಾಡ್ತಾ ಇದ್ರು, ಅವರ ತಂತ್ರಗಾರಿಕೆ ಯಾವ ರೀತಿಯಾಗಿತ್ತು, ಅಷ್ಟೊಂದು ಬಾಳಿಕೆ ಬರ್ಲಿಕ್ಕೆ ಅವರು ಏನೇನು ಉಪಯೋಗಿಸಿದ್ರು ನಮಗಂತೂ ಗೊತ್ತಿಲ್ಲ. ಆದ್ರೆ ಬಲ್ಲವರು ಇತಿಹಾಸಕಾರ ಅದ್ರ ಮೇಲೆ ಬೆಳಕನ್ನು ಚೆಲ್ಬಿಟ್ಟು ಸ್ವಲ್ಪ ಮಟ್ಟಿಗೆ ಅದನ್ನ ಅನ್ವೇಷಣೆ ಮಾಡಿದ್ದಾಗಿದ್ರೆ ಖಂಡಿತವಾಗಿ ಅದು ಯಾವಕ್ಕಿಂತ ಪರ್ಫೆಕ್ಟ್ ಆಗಿರೋ ಕಾಲ ಗೊತ್ತಾಗುತ್ತೆ. ಅಷ್ಟೇ ಅಲ್ಲದೆ ಅವರ ಶಸ್ತ್ರಾಸ್ತ್ರಗಳಲ್ಲಿ ಇವತ್ತು ಕೂಡ ಸ್ವಲ್ಪ ಮಟ್ಟಿಗೆ ಮೊಹರುಗಳು ಅಳಿದೆ, ಇವತ್ತು ಸ್ವಲ್ಪ ಉಳ್ಕೊಂಡಿದ್ದಾವೆ. ಅಷ್ಟೇ ಅಲ್ಲ, ಸ್ವಲ್ಪ ಕೆಲವು ಹೆಸರು ಕೂಡ ಆ ಒಂದು ಕತ್ತಿಗಳ ಮೇಲೆ ಇದೆ. ಕೈಗತ್ತಿಗಳು ಅಂತ ಹೇಳ್ತಾರಲ್ಲ, ಕೈಗತ್ತಿಗಳು ಕೂಡ ಇದೆ. ತುಂಬಾ ಶಸ್ತ್ರಾಸ್ತ್ರಗಳಿದೆ. ಈಗ ದೇವಸ್ಥಾನಕ್ಕೆ ಹೋಗೋಣ ಸ್ನೇಹಿತರೆ. ಪ್ರತಿ ಸಾರಿ ಅಂತೆ ನಮ್ಮ ಜೊತೆಯಲ್ಲಿ ಜಗದೀಶ್, ದಿನೇಶ್, ಮಧು, ಹಾಗೆ ಮಾರುತಿ, ವೀರೇಶಾಚಾರ್, ಮನೋ ಆಚಾರ್, ಮೋಹನಾಚಾರ್ ಮತ್ತೆ ಧನ್ಯಾಚಾರ್ಯರು ಕೂಡ ನಮ್ಮ ಜೊತೆಲಿದ್ದಾರೆ. ಅವ್ರ ಜೊತೆಗೆ ಅವ್ರ ಸಂಗಡವಾಗಿ ಹೋಗೋಣ ಬರ್ರಿ ದೇವಸ್ಥಾನಕ್ಕೆ. ಅಲ್ಲಿ ಹೋಗ್ಬಿಟ್ಟು ದೇವಸ್ಥಾನ ಇರ್ತಕ್ಕಂಥ ಕೌತುಕ ವಿಚಾರಗಳು ಮತ್ತೆ ದೇವಸ್ಥಾನ ಒಂದೇ ನೈಟಿ ಕಟ್ಟಿ ಒಂದೇ ರಾತ್ರಿ ಕಟ್ಟಿಸಂಥದ್ದು, ಒಂದೇ ನೈಟಿ ಕಟ್ಟಿದಂಥ ದೇವಸ್ಥಾನ ನೋಡ್ಬಿಟ್ಟು ಅಲ್ಲಿರ್ತಕ್ಕಂಥ ಕೌತುಕ ವಿಚಾರಗಳನ್ನ ತಿಳ್ಕೊಂಡ್ಬಿಟ್ಟು ಎಲ್ಲರೂ ಬರೋಣ, ಆಯ್ತಾ? ಬನ್ನಿ ಹೋಗೋಣ ಅಲ್ಲಿಗೆನೆ.